ಫ್ರೆಂಡ್ಸ್, ತುಂಬಾ ವೆರೈಟಿ ಆಗಿರುವಂಥ ಮಾಂಗಲ್ಯ ಸರ ತೊಗೊಂಬಂದಿದ್ದೀನಿ. ತುಂಬ ಕಡಿಮೆ ಗ್ರಾಮಲ್ಲಿ ಮಾಂಗಲ್ಯ ಸರ 10 ಗ್ರಾಮ್ ಒಳಗೆ ಸಿಗುವಂಥ ಸರನ ತೋರಿಸಿ ಅಂತ ಹೇಳ್ತಾ ಇದ್ರ. ಸೊ ಮೋಪು ಸಹ ಅಟ್ಯಾಚ್ ಮಾಡಿಸಿ ಮಾಡಿರುವಂತಹ ಮಾಂಗಲ್ಯ ಸರ ತುಂಬಾ ಸಿಂಪಲ್ಲು ಡಿಸೈನು, ಸಿಂಪಲಾಗಿದೆ. ನೀವೇನಾದರೂ ಮಾಂಗಲ್ಯ ಸರ ಮಾಡಿಸ್ಕೊಬೇಕು, ಎಷ್ಟು ಗ್ರಾಮಿಗೆ ಮಾಡಿಸ್ಕೊಂಡ್ರೆ ಸರಿಯಾಗುತ್ತೆ ಅನ್ನೋರಿಗೆ 10 ಗ್ರಾಮ್ಗೆ ಸಿಗುವಂಥ ಮಾಂಗಲ್ಯ ಸರ ಇದು. ಈ ಒಂದು ಡಿಸೈನ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ 10 ಗ್ರಾಮ್ಗೆ ಮಾಂಗಲ್ಯ ಸರ ಮಾಡಿಸ್ಬೇಕು ಅಂದರೆ ಡಿಸೈನ್ಸ್ನ ತೋರಿಸ್ತಾ ಇದ್ದೀನಿ. ಇಷ್ಟ ಆದರೆ ಸೊ ನೀವೊಂದು ಸಲ ಮಾಡಿಸ್ಕೊಳ್ಳಿ. ಈಗ ಹೊಸ್ದಾಗಿ ಬಂದಿರುವ ಟ್ರೆಂಡಿಂಗು, ಎಲ್ಲರೂ ಸಹ ಎರಡೆಳೆ ಮಾಂಗಲ್ಯ ಸರದಲ್ಲಿ ಈ ರೀತಿಯ ಕರಿಮಣಿ ಬೀಡ್ಸ್ನ ಹಾಕ್ಕೊಂಡು ಗೋಲ್ಡ್ ಕಲರ್ ಬೀಡ್ಸ್ನ ಮಿಕ್ಸ್ ಮಾಡಿ ಮಾಡಿಸ್ಕೊಳ್ತಾ ಇದ್ದಾರೆ. ನೀವು ನೋಡ್ಬೋದು, ಸ್ವಲ್ಪ ದೂರ ಗೋಲ್ಡ್ ಚೈನ್ ಬಂದಿದೆ, ಸ್ವಲ್ಪ ದೂರ ಬ್ಲ್ಯಾಕ್ ಬೀಡ್ಸು, ಇನ್ನು ಸ್ವಲ್ಪ ದೂರ ಗೋಲ್ಡ್ ಬೀಡ್ಸು. ಈ ರೀತಿಯ ಮೂರು ಥರ ಡಿಫ್ರೆಂಟಾಗಿ ಮಾಡಿಸ್ಕೊಳ್ಳೋರು ಜಾಸ್ತಿ ಆಗಿದ್ದಾರೆ ಈಗ. ಸೊ ನೀವು ಮಿನಿಮಮ್ 20 ಗ್ರಾಮ್ ಒಳಗೆ ಸಿಗುವಂಥ ಎರಡೆಳೆ ಮಾಂಗಲ್ಯ ಸರ ಇದು. ಮಾಡಿಸ್ಕೊತೀವಿ ಅಂದರೆ ಸ್ಕ್ರೀನ್ ಮೇಲೆ ಸೊ ಅಡ್ರೆಸ್ ಮೆನ್ಷನ್ ಮಾಡಿದ್ದೀನಿ. ಸೊ ವಾಟ್ಸಪ್ ನಂಬರ್ ಇದೆ ನಂದು, ಅದಕ್ಕೆ ಕರೆ ಮಾಡಿ ಸೊ ಕಮೆಂಟ್ಸ್ ಮಾಡಿ ತಿಳಿಸಿ. ಬನ್ನಿ, ಮತ್ತೊಂದು ಡಿಸೈನ್ಸ್ ತಂದೆ. ಇದಂತೂ ತುಂಬಾ ಒಂದು 5 ಗ್ರಾಮ್ ಒಳಗೆ ಸಿಗುತ್ತೆ. ಸೊ ನೀವು ಆರಾಮಾಗಿ ಮಾಡಿಸ್ಕೊಬೋದು. 5 ಗ್ರಾಮ್ ಒಳಗೂ ಸಹ ಮಾಂಗಲ್ಯ ಸರ ಮಾಡಿಸ್ಕೊತೀವಿ ಅನ್ನೋರಿಗೆ ಇದು ಉದಾಹರಣೆ ಅಂತಲೇ ಹೇಳ್ತಾ ಇದ್ದೀನಿ. ಎಷ್ಟೋ ಜನ ಮಾಂಗಲ್ಯ ಸರ ಆಗಲ್ಲ ನಮ್ಮ ಕೈಲಿ ಮಾಡಿಸ್ಕೊಳ್ಳೋಕ್ಕೆ ಅನ್ನೋರಿಗೆ 5 ಗ್ರಾಮ್ ಒಳಗೆ ಶಾರ್ಟ್ ಚೈನಾಗೆ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಎಲ್ಲರೂ ಸಹ ಈ ರೀತಿಯ ಒಂದು ಶಾರ್ಟ್ ಚೈನು ಇಷ್ಟಪಟ್ಟು ಕೇಳ್ತಾ ಇದ್ದಾರೆ. ಸೊ 5 ಗ್ರಾಮಲ್ಲಿ ಸಿಗುವಂಥ ಶಾರ್ಟ್ ಮಾಂಗಲ್ಯ ಚೈನು. ಮತ್ತು ನೋಡ್ಬೋದು ನೀವು, ಅಲ್ಲಲ್ಲಿ ಗೋಲ್ಡ್ ಬೀಡ್ಸು ಫಿಕ್ಸ್ ಮಾಡಿದ್ದಾರೆ ಮತ್ತು ಬ್ಲ್ಯಾಕ್ ಬೀಡ್ಸು ಅತಿಯಾಗಿ ಹಾಕಿದ್ದಾರೆ. ಇದು ತುಂಬ ಶಾರ್ಟಾಗಿ ತುಂಬ ಒಂದು ಮುದ್ದಾಗಿ ಕಾಣಿಸುತ್ತೆ ಅಂತಲೇ ಹೇಳ್ತಾ ಇದ್ದೀನಿ. ನೀವೇನಾದರೂ ಮಾಡಿಸ್ಕೋತೀವಿ ಅಂದರೆ ಸೊ 5 ಗ್ರಾಮ್ ಒಳಗೆ ತಾಲಿ ಸರ ಸೇರಿಸಿ ಕೊಡ್ತಾ ಇದ್ದಾರೆ. ತುಂಬ ಒಂದು ಅದ್ಭುತವಾದ ಕಲೆಕ್ಷನ್ನು, ಮಿಸ್ ಮಾಡ್ಕೊಂಬಿಡಿ. ಸೊ ಒಳ್ಳೊಳ್ಳೆ ಕಲೆಕ್ಷನ್ನು ನಾನು ನಿಮಗೋಸ್ಕರ ತೋರಿಸ್ತಾ ಇದ್ದೀನಿ. 5 ಗ್ರಾಮ್ ಒಳಗೆ ಸಿಗುವಂತಹ ಮಾಂಗಲ್ಯ ಸರ ಇದು. ನೋಡಿ, ತಾಲಿ ಸರನೂ ಸೇರಿಸಿ ಹೇಳ್ತಾ ಇದ್ದೀನಿ. 5 ಗ್ರಾಮ್ ಒಳಗೆ ಮಾಂಗಲ್ಯ ಸರ ಮಾಡಿಸ್ಕೊಬೇಕು ಅಂದರೆ ಕೂಡಲೇ ಸೊ ನಾನು ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡಿರುವಂತಹ ನಂಬರ್ಗೆ ಕರೆ ಮಾಡಿ. ಸೊ ಜ್ಯುವೆಲರಿ ಶಾಪ್ ಯಾವುದು ಅಂತ ನಾನು ನಿಮಗೆ ಕಮೆಂಟ್ಸ್ ಮೂಲಕ ತಿಳಿಸ್ತೀನಿ. ಹಾಗಾದರೆ ಕೂಡಲೇ ತಡ ಮಾಡಬೇಡ್ರಿ, ಹೀಗೆ ಸೊ ಕರೆ ಮಾಡಿ. ಸೊ ನಿಮಗೆ ಎಷ್ಟು ಗ್ರಾಮ್ಗೆ ಮಾಂಗಲ್ಯ ಸರ ಬೇಕು, ಯಾವ ಡಿಸೈನ್ ಬೇಕು ಅನ್ನೋದನ್ನ ನನಗೆ ತಿಳಿಸಿ. ಮತ್ತು ನೋಡಿ, ಇದು ಬರೀ 5 ಗ್ರಾಮ್ ಒಳಗೆ ಸಿಗುವಂಥ ಮಾಂಗಲ್ಯ ಸರ, ಮಿಸ್ ಮಾಡ್ಕೊತಾ ಇದ್ದೀರಾ ಅಂದ್ಕೊತೀನಿ. ಕೂಡಲೇ ನೀವು ಮಾಡಿಸ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ತುಂಬಾ ತುಂಬ ಟ್ರೆಂಡಿಂಗಾಗೆ ಸೊ ರನ್ನಿಂಗಲ್ಲಿ ಇರುವಂಥ ಮಾಂಗಲ್ಯ ಸರ ಮಿಸ್ ಮಾಡ್ಕೊಂಬಿಡಿ, ಕೂಡಲೇ ಹೋಗಿ.